Hi guys, good morning. This is Shashi Vlogs Kannada YouTube channel. This is my first video. First video ಅನ್ನೋದಕ್ಕಿಂತ ಫಸ್ಟ್ vlog ಆಗಿರುತ್ತೆ. ಆ, ಈ ವ್ಲಾಗಲ್ಲಿ ನನ್ನ ಫ್ಯಾಮಿಲಿ ಬಗ್ಗೆ, ನನ್ನ ಡೈಲಿ ರುಟೀನ್ ಬಗ್ಗೆ ಮತ್ತು ನನ್ನ ಡೈಲಿ ಟ್ರಿಪ್ ಬಗ್ಗೆ ಅಪ್ಡೇಟ್ ಮಾಡ್ತೀನಿ. ಫಸ್ಟ್ ಇವಾಗ ನನ್ನ ಫ್ಯಾಮಿಲಿ ಬಗ್ಗೆ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ. ಸೊ ಬನ್ನಿ ಬನ್ನಿ ಗಾಯ್ಸ್. ಇವತ್ತು ನಾನು ಪೂಜೆ ಮಾಡ್ತಾ ಇದ್ದೀನಿ. ಡೈಲಿ ಪೂಜೆ ಮಾಡ್ತೀನಿ, ಬಟ್ ಇವತ್ತು ಫಸ್ಟ್ vlog ಆಗಿರೋದ್ರಿಂದ ಸ್ಪೆಷಲ್ ಆಗಿ ಪೂಜೆ ಮಾಡ್ತೀನಿ. ಇವತ್ತು ರಾಯರ ವಾರ, ಗುರುವಾರ. ರಾಯರು ನನಗೆ ಒಳ್ಳೇದು ಮಾಡಲಿ. ಹಾಗೆ ನನ್ನ ಚಾನಲ್ಗೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಇನ್ನೂ ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ ಆಗಲಿ, ಎಲ್ಲರ ಸಪೋರ್ಟ್ ನಂಗೆ ಬೇಕು. ಅಮ್ಮ ಇವ್ರು ಸ್ವಲ್ಪ ಜಾಸ್ತಿ ನಾಚಿಕೆ ಬರ್ತಾರೆ, ಹಾಗಾಗಿ ಏನು ಮಾತಾಡ್ತಾ ಇಲ್ಲ. ಸೊ ಬನ್ನಿ, ಇವಳೇ ನನ್ನ ಕಸಿನ್ ಪೂಜಾ ಅಂತ ಹೇಳಿ ಎಲ್ಲ ಒರೆಸ್ತಿದ್ದಾಳೆ. ಹಾ ಪೂಜಾ, ಆಯ್ತು ಹೇಳು.
ಹಾಯ್,
ನನ್ನ ಫಸ್ಟ್ ವ್ಲಾಗಿಗೆ ವಿಶ್ ಮಾಡು.
ಆಲ್ the best, ಚೆನ್ನಾಗಿ ಮಾಡು.
Thank you,
ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಅಕ್ಕಂಗೆ.
thank you so much Pooja. Okay, so guys, ಇವಾಗ ತೋರಿಸಿದ್ನಲ್ಲ ಅವರೇ ನನ್ನ ಚಿಕ್ಕಿ. ಅವರು ಲೇಡೀಸ್ ಟೈಲರು. ಅವರು ಸ್ವಲ್ಪ ನಾಚಿಕೆ ಪಡ್ತಾರೆ, ಅದಕ್ಕೋಸ್ಕರ ವಿಡಿಯೋ ಟರ್ನ್ ಮಾಡಿ ಆ, ಹೇಳ್ತಾ ಇದ್ದೀನಿ. ಅವರು ಲೇಡೀಸ್ ಟೈಲರು. ಎಲ್ಲ ಥರದ ಡಿಸೈನ್ ಬ್ಲೌಸು ಮತ್ತು ಗೌನ್ಸು ಮತ್ತು ಡ್ರೆಸ್ ಫಿಟ್ಟಿಂಗ್ಸು ಎಲ್ಲ ಥರದ್ದು ಮಾಡಿಕೊಡ್ತಾರೆ. ನನ್ನ ಬ್ರದರು ಇವತ್ತು ಸ್ಕೂಲಿಗೆ ಅಡ್ಮಿಷನ್ ಆಗಕ್ಕೆ ಹೊರಟಿದ್ದಾನೆ. ಅವ್ನಿಗೆ ಆಲ್ the best ಹೇಳೋಣ. All the best Sanju.
It's okay.
Thank you.
Thank you, thank you, thank you.
Okay, so guys ನೋಡಿ, ವೆರಿ ಇಂಪಾರ್ಟೆಂಟ್ ಪರ್ಸನ್ನ ಇಂಟ್ರಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಅದು ನಮ್ಮ ಹುಡುಗ. ನೀವೇ ನೋಡಿ ಏನು ಹೇಳ್ತೀರಾ ಅಂತ. ಗೈಸ್ ನೋಡಿ, ವೆರಿ ಇಂಪಾರ್ಟೆಂಟ್ ಪರ್ಸನ್ ಇವನೇ. ಇವನು ಏರಿಯಾ ನಾಯಿ. ಇದು ಗಂಡು ನಾಯಿ ಆಗಿರೋದ್ರಿಂದ ಇದಕ್ಕೆ ಹುಡುಗ ಅಂತಲೇ ಕರಿತೀವಿ, ಏನೂ ಹೆಸರಿಟ್ಟಿಲ್ಲ. ಇವನಿಗೆ ವಿಡಿಯೋ ಮಾಡೋದಂದ್ರೆ ಆಗಲ್ಲ, ಫೋಟೋ ತೆಗೆಯೋದು ಅಂದ್ರೆ ಆಗಲ್ಲ. ಸೊ ಅವ್ನಿಗೆ ಗೊತ್ತಾಗ್ತಾ ಇದೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹಾಯ್ ಮಾಡು ಎಲ್ಲರಿಗೂ. ಹಾಯ್, ಏಯ್ ಹಾಯ್ ಮಾಡೋ. ನೋಡ್ರಿ ಎಷ್ಟು ನಾಟಕ ಮಾಡ್ತಾನೆ ಅವನು ಅಂದ್ರೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಿದೆ. ನೋಡಿ ನಮ್ಮ ಹುಡುಗ ಅವ್ರನ್ನ ಬಿಟ್ಟು ಬರಕ್ ಹೊರಟಿದ್ದಾನೆ. ನೋಡಿ ಹಾರ್ದ. ಮೈ ಗಾಡ್, ನೋಡಿ ಅವ್ರನ್ನ ಬಿಟ್ಟು ಬರಕ್ ಹೋಗ್ತಾ ಇದ್ದಾನೆ ಅವನು.
Wow.
ನೋಡಿ ಅವರು ಎಲ್ಲಿ ತನಕ ಹೋಗ್ತಾರೋ ಅಲ್ಲಿ ತನಕ ಹೋಗಿ ಅವರನ್ನ ಬಿಟ್ಟು ಮತ್ತೆ ವಾಪಸ್ ಬರ್ತಾನೆ. ಆ, ಇದು ಆ, ನಾಯಿಗಿರೋ ನಿಯತ್ತು ಅಂದರೆ ನಾವು ಸಾಕಿರೋ ನಾಯಿ ಅಲ್ಲ, ಆದರೂ ನೋಡಿ ಎಷ್ಟು ನಿಯತ್ತಿಂದ ಕೆಲಸ ಮಾಡುತ್ತೆ ಅಂತ.
ಮೆಸೇಜ್ ಅಂತ ಗೈಸ್, ಈಗ ನಮ್ಮ ದೊಡ್ಡ ಮಮ್ಮಿ ಒಂದು ಚಮಕ್ ಕೊಡೋಣ.
ಅದೆರಡು ಇಟ್ಕೊ, ಅದೆರಡು.
ಟೀಚರ್ಗಳು ಟೀಚರ್ಗಳು ಎಲ್ಲೆಲ್ಲಿ ಕ್ಲಾಸ್ ಹೇಳ್ತೀವಿ,
ಯಾವ ಟೀಚರ್ ಅವರು?
ಬೇರೆ ಬೇರೆ ಕಡೆ ಇದ್ದವರು ಅವ್ರು ಫೋನ್ ಮಾಡ್ತಾರೆ, ನಂಬರ್ ಇರ್ತೈತಲ್ಲ, ಸೀಟ್ ಎಲ್ಲ ಬರ್ದು.
ಶ್ರಮಕ್ಕೆ ಹೆಂಗಿತ್ತು? ಸಖತ್ ಮಜಾ ಇತ್ತು. ಸೊ ಗಾಯ್ಸ್, ಬನ್ನಿ, ನಿಮಗೆಲ್ಲ ನನ್ನ ಬೇಬಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಬನ್ನಿ. ಸೊ ಗಾಯ್ಸ್, ಇದೇ ನನ್ನ baby. She is my baby. ನಾನು ಅಂಬಾರಿನಿ ಅಂತ ಹೇಳ್ಬೋದು. ನೋಡಿ, ಬೇಬಿ ಅಂತ ಹೆಸರಿಟ್ಟಿದ್ದೀನಿ. ನನ್ನ ತಂಗಿ ಕಾಲೇಜಿಂದ ಬರ್ತಾ ಇದ್ದಾಳೆ. ಒಂದು ತ್ರೀ ಫೋರ್ ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ಮನೆಯಿಂದ ಕಾಲೇಜ್ಗೆ. ಸೊ ಅವಳನ್ನ ಕರ್ಕೊಂಡು ಬರಕ್ಕೆ ಹೋಗ್ತಾ ಇದ್ದೀವಿ. ಸೊ ಗೈಸ್, ನೋಡಿ, ನನ್ನ ತಂಗಿ ಅವಳೆ ನೋಡಿ. Hi hi madam, hi hi.
Hi.
ಏನು
ಸುರ್ ಸುರ್ ಅಂತ ಆಗ್ಲೇ.
ಹಾ
ಇಲ್ಲೊಂದ್ ಸ್ವಲ್ಪ ನೋಡು.
ಸೊ ಗೈಸ್, ನೋಡಿ, ಎಲ್ಲಿ ಬಿಡ್ತಾ ಇದೀವಿ.
ಅವನಿಗೆ ಬಂದತ್ತಂತ. ಅವನೊಬ್ಬ.
ಗೈಸ್, ಬನ್ನಿ, ಇವಾಗ ನಾನು ಫ್ಯಾನ್ಸಿ ಸ್ಟೋರ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಬೀಟ್ರೂಟ್ ಲಿಪ್ ಬಾಮ್ ಸಿಗುತ್ತಂತೆ, ತಗೊಂಬರೋಣ. Beetroot lip balm
ಏನ್ ವಿಷಯ?
ಎಲ್ಲ ಮುಗೀತು, ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಹೋಗ್ತಾ ಇದೀವಿ ಮನೆಗೆ.
ಈಗ ಇಲ್ಲೇ ಬಸ್ ಇದೆ, ಮುಂದೆ ಒಂದ್ ಬಸ್ ಇದೆ. ಸ್ಪೀಡಾಗಿ ಹೋಗಿ ಕೂತಿದ್ರೆ Guys, ಈಗ ಇಲ್ಲೇ ಬಸ್ ಇದೆ, ಮುಂದೆ ಒಂದ್ ಬಸ್ ಇದೆ. ಸ್ಪೀಡಾಗಿ ಹೋಗಿ ಕೂತಿದ್ರೆ ಏನಾಗುತ್ತೋ ಗೊತ್ತಿಲ್ಲ. ಈಗ ಅದಕ್ಕೆ ಹೋಗಿ ಕೂತ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಾರೆ.
ಪಾಪ ಬಸ್ಸೇ ಸೈಡಿಗೆ ಸರ್ಕೊಂಡು. ಈಗ ಮುಂದೆ ಎಲ್ಲಿ?
ಗೈಸ್ ನೋಡಿ, ಇವತ್ತು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರ ಬರ್ಡೇ ಇರೋದ್ರಿಂದ ನಮ್ಮೂರಲ್ಲಿ ಪೋಸ್ಟರ್ ಹಾಕಿದ್ದಾರೆ. ಮಳೆ ಬಂದೇ ಬಿಡ್ತು. ಇಳೀರಿ ಎಲ್ಲ.
ಇದೇಬೇಕಲ್ಲ.
ಹತ್ರ ಮೇಲೆ ಗೇಟ್ ಕ್ಲೋಸ್ ಮಾಡ್ತೀರಾ?
ಅಯ್ಯೋ
ಬರೀ ಇಂಥವೇ.
ಬೆಳಗ್ಗೆ ಹಾಕಿದ ಈಗ ಕುಡಿತಿದ್ಯಾ? ನೋಡಿ ಗಾಯ್ಸ್, ಇನ್ನ ಉಂಡಿಲ್ಲ, ಉಣ್ಣಕ್ ಬಾರೇನೆ ಬರ್ತಾ ಇಲ್ಲ. ಇಲ್ಲ ನೋಡಿ ಗಾಯ್ಸ್, ನಮ್ಮನೆ ಊಟದ ಸಮಯದಲ್ಲಿ ಟೀ ಕುಡಿತಾರೆ. ಏನ್ ಮಾಡೋಣ ಇವನಿಗೆ? ಹಾ, ಸಾಕಾಗೋಯ್ತು. ಇವ್ನಿಗಂತೂ ಮಾಡಕ್ ಬೇರೆ ಕೆಲ್ಸ ಇಲ್ಲ, ಕುಡಿತಾನೆ ಮಕ್ಕಂತಾನೆ. ನೋಡಿ ಗಾಯ್ಸ್, ಇಲ್ಲಿ ನಮ್ಮ ಆಂಟಿ ಬಟ್ಟೆ ಹೊಲಿತೈತೆ. ನಮ್ ಸಂಜು ಮಕ್ಕಂಬಿಟ್ಟಾನೆ. ಇವರು ಪರಿಚಯಸ್ಥರು ಪರಿಚಯಸ್ಥರು. ಹಾ.
ಗೈಸ್ ನೋಡಿ, ಇವತ್ತು ನಮ್ಮಮ್ಮ ಪಾಯಸ ಮಾಡಿಕೊಟ್ಟಿದ್ದಾರೆ. ಯಾಕೆ ಅಂದರೆ ನಾನು ಇವತ್ತು ಫಸ್ಟ್ vlog ಮಾಡಿದ್ದೀನಲ್ಲ, ಅದಕ್ಕೆ ಏನೇ ಒಂದು ಮಾಡಬೇಕಾದ್ರೂ ಸಿಹಿ ತಿಂದು ಆಮೇಲೆ ಅದು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪಾಯಸ ಮಾಡಿದ್ದಾರೆ. ಪಾಯಸ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಸಖತ್ತಾಗಿದೆ ಪಾಯಸ. ಪೂಜಾ, ನೀನು ಒಂದು ಟೇಸ್ಟ್ ನೋಡು, ನೀನು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳು. ಹೇಗಿದೆ ಟೇಸ್ಟ್?
ಹ್ಮ್, ಸೂಪರ್.
ಗೈಸ್ ನೋಡಿ, ನಿಮಗೆ ಪಾಯಸ ಬೇಕಾದ್ರೆ ನಮ್ಮ ಮನೆಗೆ ಬನ್ನಿ, ಪಾಯಸ ಕೊಡ್ತೀನಿ. ನೋಡಿ ಗಾಯ್ಸ್, ಲಾಗ್ ಮಾಡೋ ಟೆನ್ಷನಲ್ಲಿ ನನ್ನ ಬಟ್ಟೆನ ಇಸ್ತ್ರಿ ಮಾಡ್ಕೋಬೇಕಿತ್ತು. ಇಸ್ತ್ರಿ ಮಾಡ್ಕೊಳ್ಳೋದೇ ಮರ್ತ್ಬಿಟ್ಟಿದ್ದೆ. ಇಸ್ತ್ರಿ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ನನ್ನ ಫಸ್ಟ್ vlog ಆಗಿತ್ತು. ನನ್ನ vlog ನಿಮಗೆ ಇಷ್ಟ ಆಗಿದೆ, ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.
ಹಾಯ್.